ಬಹಳ ದೀರ್ಘವಾಗಿ ನಾನು ಖಂಡಿತ ಮಾತಾಡೋದಿಲ್ಲ. ಬ್ಯಾಟಿಂಗ್ ಚೆನ್ನಾಗಿ ನಮ್ಮ ಸಂಜಯ್ ಪಾಟೀಲ್ ಅವರು ಮಾಡಿದ್ದಾರೆ. ಇನ್ನೊಂದ್ಸರಿ ಶಾರ್ಜಾದಲ್ಲಿ ಒಂದು ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು. ಸಚಿನ್ ತೆಂಡೂಲ್ಕರ್ ನೆಕ್ಸ್ಟ್ ಬ್ಯಾಟಿಂಗ್ ಅಂತ ಜನ ಕಾಯ್ತಿದ್ರು. ಮಧ್ಯದಲ್ಲಿ ಅತುಲ್ ಬೆಡಾಡೆ ಅಂತ ನೀವು ಕೇಳಿರ್ಬೋದು. ಅತುಲ್ ಬೆಡಾಡೆ ಬಂದ್ಬಿಟ್ಟು 5 ಸಿಕ್ಸ್ ಹೊಡೆದ್ಬಿಟ್ಟು 65 ರನ್ ಹೊಡೆದ್ಬಿಟ್ಟು ಇಡೀ ಒಂದು ಅವತ್ತಿನ ಏನು ಒಂದು ಮ್ಯಾಚ್ ನಲ್ಲಿ ಮೈನ್ ಅಟ್ರಾಕ್ಷನ್ ಅತುಲ್ ಬೆಡಾಡೆ ಆಗಿದೆ. ಇವತ್ತು ಸಂಜಯ್ ಪಾಟೀಲ್ ಆ ರೀತಿ ಒಳ್ಳೆ ಬ್ಯಾಟಿಂಗ್ ಅನ್ನು ಮಾಡಿಬಿಟ್ಟಿದ್ದಾರೆ. ಊಟ ಸಮಯನೂ ಆಗಿರೋದ್ರಿಂದ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಬಂಧುಗಳೇ, ನೀವೆಲ್ಲ ಬಿಜೆಪಿಯ ಇಲ್ಲಿ ಬಹಳ ಜನ ಹಿರಿಯ ಕಾರ್ಯಕರ್ತರು, ಮೂಲ ಕಾರ್ಯಕರ್ತರು ಇದ್ದೀರಿ. ನಮಗೆಲ್ಲ ಅಟಲ್ ಬಿಹಾರಿ ವಾಜಪೇಯಿ ಅಂತ ಹೇಳಿದ್ರೆ ಒಂದ್ ರೀತಿ ದೇವರ ಸಮಾನ. ನಾನು ಶಾಲೆಯಲ್ಲಿ ಇರ್ಬೇಕಾದ್ರೆ 1989ರಲ್ಲಿ, 91ರಲ್ಲಿ ಬೆಂಗಳೂರಿನಲ್ಲಿರುವಂತಹ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಅಲ್ಲಿ ಹೋಗಿ ನಮ್ಮಪ್ಪ ಕರ್ಕೊಂಡು ಹೋಗಿದ್ರು. ನಾವು ಭಾಷಣ ಕೇಳ್ತಾ ಇದ್ರು. ಸರಿಯಾಗಿ ಹಿಂದಿ ಅರ್ಥ ಆಗ್ತಿಲ್ಲ, ಶಿಲೆ ಹೊಡಿ ಅಂದ್ರೆ ಶಿಲೆ ಹೊಡಿತಿದ್ದೆ ಅಷ್ಟೇ. ಹಾಗೆಲ್ಲ ನೋಡಿ ನಾವು ಬೆಳ್ಕೊಂಡ್ ಬಂದಂತವ್ರು. 1996ರಲ್ಲಿ ಬಿಜೆಪಿ ಶಿವಸೇನೆ ಎಂಬ ಅಲಯನ್ಸ್ಗೆ 196 ಸೀಟ್ ಬಂದು ಶಂಕರ್ ದಯಾಳ್ ಶರ್ಮಾ ಅವರು ರಾಷ್ಟ್ರಪತಿ ಇದ್ರು. ಅತಿ ದೊಡ್ಡ ಪಾರ್ಟಿ ಆಗಿರುವಂತಹ ಬಿಜೆಪಿಯನ್ನ ಸರ್ಕಾರ ರಚನೆ ಮಾಡಲಿಕ್ಕೆ ಕರೆದ್ರೂ ಕೂಡ 13 ದಿನಗಳಲ್ಲಿ ಸರ್ಕಾರ ಬಿದ್ದೋಗುತ್ತೆ. ಅವತ್ತು ಇಡೀ ದೇಶಾದ್ಯಂತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ನೋವಾಗುತ್ತೆ. ಮತ್ತೆ 1998ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಸರ್ಕಾರ ಬರುತ್ತೆ. ಆ ಸರ್ಕಾರ ಕೂಡ 13 ತಿಂಗಳಲ್ಲಿ ಕೇವಲ ಒಂದೇ ಒಂದು ಓಟ್ನಿಂದ ಒರಿಸ್ಸಾದ ಆಗಿನ ಮುಖ್ಯಮಂತ್ರಿ ಆಗಿದ್ದಂತ ಗಿರಿಧರ್ ಗಮಾಂಗ್ ಅವರು ಒಂದ್ ರೀತಿಯ ಅನೈತಿಕವಾಗಿ ಬಂದು ಕೊಟ್ಟಂತ ಒಂದು ಓಟಿಂದಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಬಿದ್ದೋಯ್ತು. ಆಗ ಮತ್ತೆ ನಮಗಿನ್ನೂ ಅತೀವವಾದಂತ ನೋವಾಯಿತು. ಆಮೇಲೆ 1999ರಲ್ಲಿ ಚುನಾವಣೆ ಬಂತು. ಆಗ ನಮ್ಮ ಸ್ಲೋಗನ್ ಏನಿತ್ತು ಅಂತ ಹೇಳಿದ್ರೆ, ಅವಾಗ ನಮ್ಮ ಘೋಷವಾಕ್ಯ ಏನಿತ್ತು ಅಂದ್ರೆ, ಅಬ್ಕಿ ಬಾರಿ ಅಟಲ್ ಬಿಹಾರಿ ಅಂತ ಹೇಳ್ಬಿಟ್ಟು ನಮ್ಮ ಘೋಷವಾಕ್ಯ ಇತ್ತು. 1999ರಲ್ಲಿ ಮತ್ತೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿ ಆದ್ರು, ಒಳ್ಳೆ ಸರ್ಕಾರವನ್ನು ಕೊಟ್ಟರು. 2004ರ ಚುನಾವಣೆ ಬರಬೇಕಾದ್ರೆ ದೇಶಾದ್ಯಂತ ಯಾವ ರೀತಿ ವಾತಾವರಣ ಸೃಷ್ಟಿಯಾಯಿತು ಅಂತ ಹೇಳಿದ್ರೆ, ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರಿನಲ್ಲಿ ಬಿಜೆಪಿ ಮತ್ತೊಂದ್ಸರಿ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಒಂದು ರೀತಿಯಲ್ಲಿ ವಾತಾವರಣ ಇಡೀ ದೇಶಾದ್ಯಂತ ಸೃಷ್ಟಿಯಾಯಿತು. ಆದರೆ 2004ರ ಚುನಾವಣೆಯ ಫಲಿತಾಂಶ ಬಂದಾಗ ವಾಜಪೇಯಿ ಅವರ ಸರ್ಕಾರ ಹೊರಟೋಯ್ತು. ಬಿಜೆಪಿ 138 ಸೀಟ್ಗೆ ಇಳಿದು ಮುಂದಿನ 10 ವರ್ಷಗಳ ಕಾಲ ವನವಾಸ ಅನುಭವಿಸುವಂತ ಪರಿಸ್ಥಿತಿ ಬಂತು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, 2004ರಲ್ಲಿ ಯಾವ ರೀತಿ ಪರಿಸ್ಥಿತಿ ಇತ್ತು ಅಂತಂದ್ರೆ, 1998ರಲ್ಲಿ ಅಣ್ವಸ್ತ್ರ ಪರೀಕ್ಷೆ ಮಾಡಿದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಡೀ ದೇಶದಲ್ಲಿ ಅತ್ಯಂತ ಪ್ರಭಾವಿ ನಾಯಕ, ಅತ್ಯಂತ ಜನಪ್ರಿಯ ನಾಯಕ. ನಾವು ಹೋಗಿ ಓಟ್ ಕೇಳದೇ ಇದ್ರು ಕೂಡ ವಾಜಪೇಯಿ ಅವರಿಗೆ ಜನನೇ ಬಂದು ಓಟ್ ಕೊಡ್ತಾರೆ ಅಂತ 2004ರಲ್ಲಿ ನಮ್ಮ ಕಾರ್ಯಕರ್ತರು ಉದಾಸೀನ ತೋರಿದ್ರು.
ಸರ್ವ ಶಿಕ್ಷಣ ಅಭಿಯಾನ ಮಾಡಿದಂತಹ ಧೀಮಂತ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಅಂತ ಹೇಳಿ ಇಡೀ ದೇಶಾದ್ಯಂತ ಒಳ್ಳೆ ಹೆಸರಿತ್ತು. ಇವತ್ತೇನಿದೆ, ಬೆಳಗಾವಿ ಮುಖಾಂತರ ಹಾದು ಹೋಗುವಂತಹ ಸುವರ್ಣ ಚತುಷ್ಪಥ ಹೆದ್ದಾರಿ ಏನಿದೆ, ಈ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಕಾಯಕಲ್ಪವನ್ನು ಕೊಟ್ಟಂತಹ ಸುಮಾರು 13,000 ಕಿಲೋಮೀಟರ್ ರಸ್ತೆಯನ್ನು ಮಾಡಿದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಜನ ಅವರಾಗೆ ಬಂದು ವೋಟ್ ಕೊಡ್ತಾರೆ ಅಂತ ಹೇಳಿ ನಾವು ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಮೊಬೈಲ್ ಕ್ರಾಂತಿಯನ್ನು ಮಾಡಿದ್ರು. ಹಾಗೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯನ್ನು ತಂದ್ರು. ಹೀಗೆ ಹತ್ತು ಹಲವು ಯೋಜನೆಯನ್ನು ತಂದು ಅಟಲ್ ಬಿಹಾರಿ ವಾಜಪೇಯಿ ಅವರು ಎಷ್ಟು ಜನಪ್ರಿಯರಾಗಿದ್ದಾರೆ ಅಂತಂದ್ರೆ, ಜನ ವೋಟ್ ಕೇಳ್ತಾ ಇದ್ರು ಕೂಡ ಅವ್ರಿಗೆ ವೋಟ್ ಹಾಕ್ತಾರೆ, ವೋಟ್ ಹಾಕ್ತಾರೆ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ವೋಟ್ ಕೇಳೋದನ್ನ ನಿಲ್ಲಿಸಿದ್ರು. ನಾನು ಒಂದು ವೋಟ್ ಕೊಡ್ಲಿಲ್ಲ ಅಂದ್ರೆ ಏನಂತೆ, ಬೇರೆಯವ್ರು ವೋಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತನ್ನ ವೋಟ್ ಹಾಕೋದನ್ನು ಕೂಡ ಮರೆತು ಬಿಟ್ರು. ಆದ್ರೆ ಪರಿಣಾಮವಾಗಿ ನಾವು ಸೋತೋಗ್ಬಿಟ್ಟು. ಸೋತೋದ ನಂತರ 10 ವರ್ಷಗಳ ಕಾಲ ಯಾವ ಪರಿಸ್ಥಿತಿ ನಿರ್ಮಾಣ ಆಯ್ತು ನೋಡಿ. ಬೆಂಗಳೂರಿನಲ್ಲಿ ಮಲ್ಲೇಶ್ವರಂನಲ್ಲಿ ಬಿಜೆಪಿ ಆಫೀಸ್ ಹತ್ರ ಬಾಂಬ್ ಬ್ಲಾಸ್ಟ್, ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಬಾಂಬ್ ಬ್ಲಾಸ್ಟ್, ಹೈದರಾಬಾದ್ ಲುಂಬಿನಿ ಗಾರ್ಡನ್ ಅಲ್ಲಿ ಬಾಂಬ್ ಬ್ಲಾಸ್ಟ್, ಪುಣಾದ ಜರ್ಮನ್ ಬೇಕರಿನಲ್ಲಿ ಬಾಂಬ್ ಬ್ಲಾಸ್ಟ್, ಮುಂಬೈನಲ್ಲಿ 2008ರಲ್ಲಿ ಅಟ್ಯಾಕ್, ಹಾಗೆ ಸೂರತ್ನಲ್ಲಿ ಬಾಂಬ್ ಬ್ಲಾಸ್ಟ್, ಡೆಲ್ಲಿನಲ್ಲಿ ದೀಪಾವಳಿ ಹಿಂದಿನ ದಿನ ಬಾಂಬ್ ಬ್ಲಾಸ್ಟ್. ಈ ರೀತಿ ಸರಣಿ ಬಾಂಬ್ ಬ್ಲಾಸ್ಟ್ಗಳು ಬರ್ಲಿಕ್ಕೆ ಶುರುವಾಯಿತು. ಕರ್ನಲ್ ಪುರೋಹಿತರನ್ನ ಒಳಗೆ ಹಾಕಿದ್ರು, ಸಾಧ್ವಿ ಪ್ರಜ್ಞಾ ಸಿಂಗ್ ಅವರನ್ನ ಒಳಗಾಕಿದ್ರು. ಈ ದೇಶದಲ್ಲಿ ರಾಷ್ಟ್ರಭಕ್ತರಿಗೆ, ರಾಷ್ಟ್ರವಾದಿಗಳಿಗೆ ಉಳಿಗಾಲವೇ ಇಲ್ಲ ಅಂತ ಹೇಳಿ ನಮ್ಮ ಕಾರ್ಯಕರ್ತರಿಗೆ ಅನ್ನಿಸ್ಬಿಡ್ತು, ಇಡೀ ದೇಶದ ಜನಕ್ಕೆ ಅನ್ನಿಸ್ತು. ಹಾಗಾಗಿ 2014ರ ಚುನಾವಣೆ ಬಂದಾಗ ಮನೆ ಮನೆಗೂ ಹೋಗಿ ಮತದಾರರು ಕೂಡ ಕಾರ್ಯಕರ್ತರ ತರ ಕೆಲಸ ಮಾಡಿದ್ರಿಂದಾಗಿ 30 ವರ್ಷಗಳ ನಂತರ ಭಾರತೀಯ ಜನತಾ ಪಕ್ಷ ಒಂದು ಪಕ್ಷ ಸ್ವಂತ ಬಲದಿಂದ 282 ಸೀಟನ್ನ ಗೆದ್ದುಬಿಟ್ಟು ಕೇಂದ್ರದಲ್ಲಿ ಮೋದಿಜಿ ನೇತೃತ್ವದಲ್ಲಿ ನಾವು ಸರ್ಕಾರವನ್ನು ಮಾಡಿದ್ವಿ. ಅದಾಗಿ 10 ವರ್ಷಗಳಾಗಿದೆ. ಆ 2014ಕ್ಕೆ ಹೋಗ್ಬೇಕಾದ್ರೆ 1999ರಲ್ಲಿ ಅಬ್ ಕಿ ಬಾರಿ ಅಟಲ್ ಬಿಹಾರಿ ವಾಜಪೇಯಿ ಅಂತಿತ್ತು, ಅಟಲ್ ಬಿಹಾರಿ ಅಂತಿತ್ತು. 2004ರಲ್ಲಿ ಹೋದಾಗ ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತ ಹೇಳಿ ನಾವು ಘೋಷವಾಕ್ಯ ಹಾಕೊಂಡಿದ್ವಿ. 2019 ಬಂತು, ಆಗ ಹೇಳಿದ್ರು ಫಿರ್ ಏಕ್ ಬಾರ್ ಮೋದಿ ಸರ್ಕಾರ ಅಂತಂದ್ರು. ಈಗ ಕಾಂಗ್ರೆಸ್ನವರೇ ಹೇಳ್ತಾ ಇದ್ದಾರೆ ಅಬ್ ಕಿ ಬಾರ್ 400 ಪಾರ್ ಅಂತ. ಆದ್ರೆ ನಾನು ನಿಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ ಇಷ್ಟೇ ಕೇಳಿಕ್ ಬಂದಿರುವಂತದ್ದು, ಅಪೋಸಿಷನ್ ಅವರು ಹೇಳ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರು ಅದನ್ನೇ ಘೋಷಣೆ ಕೂಗ್ತಾ ಇದೀವಿ. ಆದ್ರೆ 2004ರಲ್ಲಿ ಏನು ತಪ್ಪಾಯ್ತು, ಆ 2004ರ ತಪ್ಪು 2024ರಲ್ಲಿ ಆಗಬಾರದು ಅಂತ ಹೇಳಿ ನಾನು ದೂರದ ಮೈಸೂರಿಂದ ಇವತ್ತು ನಿಮಗೆ ಮತಯಾಚನೆ ಮಾಡಲಿಕ್ಕೆ, ನಿಮಗೆ ಜಾಗೃತಿಯನ್ನು ಮೂಡಿಸಲಿಕ್ಕೆ, ನಿಮಗೆ ಮನವರಿಕೆ ಮಾಡ್ಕೊಳ್ಳಿಕ್ಕೆ ನಾನು ಬಂದಿದ್ದೀನಿ ಬಂಧುಗಳೇ.